ಎರಡ್ ಸಾವಿರದ ಇಪ್ಪತ್ತ ಮೂರು ಅಂತ ಬಂದಾಗ ಆ, ನಾನು ಮಾಡಿರುವಂಥ ತಪ್ಪು ಏನು, ನನ್ನ ಲೈಫಲ್ಲಿ ನಾನು ಈ ತಪ್ಪು ಮಾಡಿದ್ದೀನಿ, ಇದರಿಂದ ನನ್ನ ಫ್ಯಾಮಿಲಿಗಾಗಿರ್ಬೋದು, ನನ್ನ ಫ್ರೆಂಡ್ಸ್ಗಾಗಿರ್ಬೋದು ಹರ್ಟ್ ಆಗಿದೆ, ಸೊ ಆ ತಪ್ಪನ್ನ ನಾನು ಮತ್ತೆ ಮಾಡೋದಿಲ್ಲ ಅನ್ನೋ ಥರ ಏನಾದ್ರು ಇದ್ರೆ ಅದನ್ನು ಹೇಳ್ಕೋಬಹುದಾ ಅಂತ ಹೇಳಿ.
ಸೊ ನನಗೆ ನಾನು ನಿಜ ಹೇಳ್ಬೇಕಂದ್ರೆ ನಾನು ನನ್ನ ಇಮೋಷನ್ಸ್ ಟೂ ತೌಸಂಡ್ ತ್ರೀಯಲ್ಲಿ ತುಂಬ ಜಾಸ್ತಿನೇ ಇತ್ತು. ನನ್ನ ಇನ್ ಇಂಟೆನ್ಸ್ ಇಮೋಷನ್ಸ್ ಇರುತ್ತೆ. ಸೊ ನಾನು ಜಾಸ್ತಿ ಕೋಪ ಇದ್ದರೆ ಕೋಪ ಮಾಡ್ಕೋತೀನಿ. ಆ್ಯಂಡ್ ಅದನ್ನು ಕಮ್ಮಿ ಮಾಡ್ಬೇಕಂತ ನನಗೆ ಈ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಕ್ಯಾರಿ ಫಾರ್ವರ್ಡ್ ಮಾಡಬೇಕು. ಕೋಪ ಇರಬಾರ್ದು, ಇನ್ನು ಕೈಂಡ್ನೆಸ್ ತೋರಿಸ್ಬೇಕು.
ಹ್ಮ್
ಸಿ, ನಾನು ನಾನು ನನಗನ್ಸುತ್ತೆ ನಾನು ಕೈಂಡಾಗೆ ನಾನು ನಾನು ಎಲ್ಲರ ಜೊತೆ ಮಾತಾಡಬೇಕು, ಅದು ಇಂಪಾರ್ಟೆಂಟ್. ಯಾಕೆಂದರೆ ಯಾರು ಯಾವ ಥರ ಏನು ಅನುಭವಿಸ್ತಾರ ಅಂತ ನಮ್ಗೆ ಗೊತ್ತಿಲ್ಲ.
ಹ್ಮ್
ಸೊ ಅದನ್ನು ನಾನು ಇನ್ನೂ ಕೈಂಡ್ನೆಸ್ ಒಂದು ಟೇಕ್ it forward ಅಂತ ಜನಗಳ ಜೊತೆ ಇನ್ನೂ ಮಾತಾಡಬೇಕು.
ಹ್ಮ್
ಆ್ಯಂಡ್ ಯುನೋ ಅವ್ರಿಗೆ ನಾನು ಇನ್ನೂ ಲೈಕ್ ಸೊ ನಮ್ಮ ಟೆಂಪಲ್ ಇದೆ, ಚಾಮುಂಡೇಶ್ವರಿ ಟೆಂಪಲ್ಲು. ಸೊ ಅಲ್ಲಿ ನಾನು ಇನ್ನೂ ಅನ್ನದಾಸೋಹ ನಾನು ಮಾಡಬೇಕಂತ ನನಗೆ ಇನ್ನೂ ಆಸೆ ಇದೆ.
ಹ್ಮ್ ಹ್ಮ್
ಆ್ಯಂಡ್ ಎಲ್ಲರ ಜೊತೆ ಲೈಕ್ ನಾನು ನನ್ನ ಮೈಂಡ್ಸೆಟ್ ಚೇಂಜ್ ಮಾಡಬೇಕು.
ಹ್ಮ್
ನಾನು ತುಂಬ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ನಾನು ನನಗೆ ಅನ್ಸುತ್ತೆ ನಾನು ತುಂಬ ವೀಕ್ ಆಗೇ ಇದ್ದೆ. ನಾನು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಇಮೋಷ್ನಲ್ ಆಗಿ ನಾನು ಸ್ಟ್ರಾಂಗ್ ಆಗಿರಬೇಕು.
ಹ್ಮ್
ಆ್ಯಂಡ್ ಏನು ಬ್ಯಾಡ್ ಹ್ಯಾಬಿಟ್ಸ್ ಇತ್ತು, ಸೊ ಡಿಸಿಪ್ಲಿನ್ ಆಗಿ ಇರಬೇಕು. ನಾನು ಡಿಸಿಪ್ಲಿನ್ ಇರಲಿಲ್ಲ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ.
ಹ್ಮ್ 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 ಹ್ಮ್
ಯಾಕಂದರೆ ತುಂಬ ಟ್ರಾಮಾಸ್ ಇರಲಿ, ಏನಾದರೂ ಇರಲಿ, ಅದು ನಾನು ಅನುಭವಿಸಿದ್ದೀನಿ. ಆ್ಯಂಡ್ ಎಲ್ಲರಿಗೂ ಆ ಪ್ರಾಬ್ಲಮ್ಸ್ ಎಲ್ಲ ಇರುತ್ತೆ ಅಲ್ವಾ?
ಹ್ಮ್ ಹ್ಮ್
ಸೊ ಆವಾಗ ಇಮೋಷನ್ಸಲ್ಲಿ ತುಂಬ ಜಾಸ್ತಿ ಥಿಂಕ್ ಮಾಡ್ತಾ ಇದ್ದೆ. ಬಟ್ ಇವಾಗ ಈ ವರ್ಷ ಅಲ್ಲಿ ನಾನು ಇಮೋಷನ್ಸ್ನ ಜಾಸ್ತಿ ಯೂಟಿಲೈಸ್ ಮಾಡಬಾರ್ದು. ಸೊ ನಮ್ಮ ನಮ್ಮ ಬಗ್ಗೆ ಯೋಚನೆ ಮಾಡ್ಬೇಕು ಫಸ್ಟು. ನಮ್ಮ ನಮ್ಮ ಬಗ್ಗೆ ಯೋಚನೆ ಮಾಡಿದ್ರೆ ಫಸ್ಟು, ಆಮೇಲೆ ಇನ್ನೊಬ್ರಿಗೆ ಇನ್ನೊಬ್ರಿಗೆ ನಾವು ಯುನೋ ಹೆಲ್ಪ್ ಮಾಡೋಕ್ಕಾಗುತ್ತೆ.
ಹ್ಮ್ ಹ್ಮ್ ಓಕೆ.
ಆ್ಯಂಡ್ ಅದನ್ನು like I want to let go of frustrations ಇರಲಿ, ಆ್ಯಂಗರ್ ಇರಲಿ, ಇಲ್ಲಾಂದರೆ ಜಾಸ್ತಿ ಯೋಚನೆ ಮಾಡೋದಿರಲಿ, ಅದೆಲ್ಲ ತೆಗಿಬೇಕು ಆಚೆ ಅಂತ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೆ.
ನಿಮಗೆ ಅದು ಕಾಡ್ತಾ ಇರುತ್ತೆ, ಅದು ಅಯ್ಯೋ ನಾನು ಈ ಥರ ಮಾಡಬಾರ್ದಿತ್ತು, ಆ ಥರದ್ದು ಏನಾದ್ರು ಇದ್ರೆ ಹೇಳ್ಬಹುದಾ? ಆ ತಪ್ಪನ್ನ ಮತ್ತೆ ಮುಂದುವರ್ಸಲ್ಲ ಅಂತ ಹೇಳಿ ಸ್ವಾರಿ ಕೇಳಬಹುದಾ ಅಂತ ಹೇಳಿ.
ನನ್ನ ಪ್ರಕಾರ ನಂಗೆ ಗೊತ್ತು, ಸಿ ನಂಗೆ ಯಾವಾಗಲೂ ಆ್ಯಂಗರ್ ಇಶ್ಯೂಸ್ ಇದ್ದರೆ ನಮ್ಮ ತಂದೆ ತಾಯಿ ಜೊತೆನೇ ನಾನು ಮಾತಾಡೋದು ಮತ್ತು ಜಾಸ್ತಿ ನಾನು ಜಗಳ ಆಡ್ತೀನಿ.
ಹ್ಮ್
ಆ್ಯಂಡ್ ಜಗಳ ಅಂದರೆ ಲೈಕ್ ನನ್ನ ಬಗ್ಗೆನೇ ನಾನು ಜಗಳ ಆಡ್ತಾ ಇರೋದು. So in the in the sense ನನಗೆ ಏನಾದರೂ ಹರ್ಟ್ ಆಗ್ತಾ ಇದ್ರೆ, ಲೈಕ್ ಆಚೆಯಿಂದ ಏನಾದರೂ ಎಕ್ಸ್ಪೀರಿಯನ್ಸ್ ಆಗ್ತಾ ಇದ್ರೆ, ನಾನು ಅದನ್ನು ಅವ್ರ ಮೇಲೇ ನಾನು ತೆಗಿತಾ ಇದ್ದೆ.
hmm ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಅವ್ರಿಗೆ ತುಂಬ ಮನಸ್ಸು ತುಂಬ ನೋವು ಮತ್ತು ಏನು ಹೃದಯ ನಾನು ತುಂಬ ನೋವಿಸ್ತಾ ಇದೆ. ಆ್ಯಂಡ್ ಅಪ್ಪ ಅಮ್ಮ ಇಬ್ಬರು ಲೈಕ್ ಏನು ಮಾಡೋದು, ಹೇಗೆ ಹೆಲ್ಪ್ ಮಾಡೋದು ಅಂತ ಯಾವಾಗಲೂ ಯೋಚನೆ ಮಾಡ್ತಾಯಿದ್ರು.
ಹ್ಮ್
ಸೊ ಅದರಿಂದ ನನಗೆ ನಾನು ಅವ್ರನ್ನ ಲೈಕ್ ನಾನು ಖುಷಿಯಾಗಿರ್ಬೇಕಂತ ಅವ್ರಿಗೆ ತುಂಬ ಆಸೆ ಇದೆ.
ಹ್ಮ್
ಸೊ ಅದನ್ನು ನಾನು ಫುಲ್ಫಿಲ್ ಮಾಡ್ಬೇಕಂತ ನನಗಿದ್ದಿದೆ ಆ್ಯಂಡ್ ನನಗೆ ಆಸೆ ಇದೆ.
ಹ್ಮ್
ಆ್ಯಂಡ್ ಇನ್ನೊಂದಂದರೆ ಅವ್ರನ್ನ ಪ್ರೌಡಾಗೆ like I want them to be proud of me.
ಹ್ಮ್ Hmm
So ನನ್ನ ನಮ್ಮ ತಂದೆ ತಾಯಿ ಹೇಳ್ಬೇಕಂದ್ರೆ ಅವರು ನನ್ನ ದೇವ್ರ ಥರ.
ಹ್ಮ್
ಆ್ಯಂಡ್ ದೇವ್ರ ಥರ ಅಂದರೆ ನಾನು ಯಾವಾಗಲೂ ಏನಾದರೂ ಇರಲಿ, ನಾನು ಹೆಲ್ಪ್ ಮಾಡ್ತಾನೆ ಇರಬೇಕು.
ಹ್ಮ್
ಏನೋ ಅವ್ರಿಗೆ ಕಾಲು ಕೈ ಏನಾದರೂ ನೋವ್ತಾನೆ ನೋವಿದ್ರೆ ಲೈಕ್ ನಾನು ಯಾವಾಗಲೂ ಯಾವಾಗಲೂ ಮಾಡ್ತಾಯಿದ್ದೆ, ನಾನು ಯಾವಾಗಲೂ ಮಾಡ್ತಾನೆ ಇರ್ತೀನಿ, ಇನ್ನೂ ಮಾಡ್ತಾಯಿದ್ದೀನಿ.
ಹ್ಮ್
ಲೈಕ್ ಓಕೆ ಮಸಾಜ್ ಮಾಡೋಣ, ಇಲ್ಲಾಂದರೆ ಏನಾದರೂ ಹೆಲ್ಪ್ ಬೇಕಾಗಿದ್ದರೆ ನಾನು ಹೆಲ್ಪ್ ಮಾಡ್ತೀನಿ. ಈ ವರ್ಷ ನಾನು ಏನು ಮಾಡಬೇಕಂದ್ರೆ ನನ್ನ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಇನ್ನೂ ಜಾಸ್ತಿ ಇರಬೇಕು, ಅವ್ರನ್ನ ನೋಡ್ಕೋಬೇಕಂತ ನಂಗೆ ತುಂಬ ಜಾಸ್ತಿ ಆಸೆ ಇದೆ.
ಹ್ಮ್
ಆ್ಯಂಡ್ ಆಚೆ ಕರ್ಕೊಳ್ಳೋ ಕರ್ಕೊಂಡು ಹೋಗೋದು, ಮತ್ತು ಏನೋ ಅವ್ರಿಗೆ ಖುಷಿಯಾಗಿರ್ಬೇಕಂತ, ನಾನು ಖುಷಿಯಾಗಿದ್ದರೆ ಅವ್ರು ಖುಷಿಯಾಗಿರಬೇಕು, ಮತ್ತು ನಾನು ಸೆಟಲ್ ಡೌನ್ ಆಗಬೇಕಂತ ಅವ್ರಿಗೆ ತುಂಬ ಆಸೆ ಇದೆ.
ಹ್ಮ್
ಸೆಟಲ್ ಡೌನ್ ಆದಮೇಲೆ ಅವ್ರಿಗೂ ಆ ಖುಷಿ ಅವ್ರ ಜೊತೆ ನಾನು ಏನೋ ಅವ್ರ ಜೊತೆ ಶೇರ್ ಮಾಡಬೇಕು.
ಹ್ಮ್ ಹ್ಮ್
And last year I think ನಂಗೆ ತುಂಬ ಜಾಸ್ತಿ ದುಃಖ ಮತ್ತು ಅದೆಲ್ಲ ಏನೋ ಲೈಕ್ ತುಂಬ ಇತ್ತು. ಆ್ಯಂಡ್ ಜಾಸ್ತಿನೇ ತೋರಿಸಿದ್ದೆ ಅವ್ರ ಮೇಲೆ, ಅದನ್ನ ದಯವಿಟ್ಟು ಕ್ಷಮಿಸಿ ಅಮ್ಮ ಅಪ್ಪ ಅಂತ ಕೇಳ್ಕೊತೀನಿ. ಯಾಕೆಂದರೆ ನಂಗೆ ಗೊತ್ತು ನಾನು ಎಷ್ಟು ಇಮೋಷ್ನಲ್ ಆಗಿದ್ದೀನಿ, ಅವರೇ ನನಗೆ ಏನೋ they taken care me ಅಂತ.
ಹ್ಮ್
ಬಟ್ ಈ ವರ್ಷ ಡೆಫಿನೆಟ್ ಆಗಿ ನಾನು ಅವ್ರ ಜೊತೆ ತುಂಬ ಸ್ಟ್ರಾಂಗ್ ಆಗಿ ಇರ್ತೀನಿ. ಆ್ಯಂಡ್ ಅವ್ರನ್ನ ತುಂಬ ರೆಸ್ಪೆಕ್ಟ್ ಕೊಡಬೇಕು. ರೆಸ್ಪೆಕ್ಟ್ ಯಾವಾಗಲೂ ಇದ್ದೆ ಇರುತ್ತೆ. ನನ್ನ ಗುರುಜಿನೂ ಇದ್ದಾರೆ, ಅವ್ರ ಜೊತೆ ನಾನು ಇನ್ನೂ ಟೈಮ್ ಸ್ಪೆಂಡ್ ಮಾಡಬೇಕು, ನಮ್ಮ ಅಮ್ಮ ಅಪ್ಪ ಜೊತೆ ಇನ್ನೂ ಟೈಮ್ ಸ್ಪೆಂಡ್ ಮಾಡಬೇಕಂತ ಆಸೆ.
ಹ್ಮ್ ಹ್ಮ್.